ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ತುಂಬಾ ಪ್ರಮುಖವಾಗಿರುತ್ತೆ, ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ರಾಜ್ಯ ಸರ್ಕಾರಿ ನೌಕರರಿಗೆ 5 ತಿಂಗಳ DA arrears ಬರಬೇಕಾಗಿದೆ. ಅದು ಇದೇ ಒಂದು ಡಿಸೆಂಬರ್ ತಿಂಗಳ ಸಂಬಳ ಬರೋಕ್ಕಿಂತ ಮುಂಚೆ ಸರ್ಕಾರಿ ನೌಕರರ ಖಾತೆಗೆ ಜಮಾ ಆಗಲಿದೆ. ಇದಕ್ಕೆ ಸಂಬಂಧಿಸಿದಂತೆ CM ಸಿದ್ದರಾಮಯ್ಯನವರು ಆರ್ಥಿಕ ಇಲಾಖೆಯ ಕಡೆಯಿಂದ ಅಧಿಕೃತವಾಗಿರುವಂಥ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಸರ್ಕಾರಿ ನೌಕರರಿಗೆ ಸುಮಾರು 5 ತಿಂಗಳ ಅರಿಯರ್ಸನ್ನು ನೀಡಲಾಗ್ತಾ ಇದೆ. ಆ್ಯಂಡ್ ಆ ಒಂದು 5 ತಿಂಗಳ ಅರಿಯರ್ಸಲ್ಲಿ ಒಂದು ತಿಂಗಳ ಅರಿಯರನ್ನು 6ನೇ ವೇತನ ಆಯೋಗದ ಬೇಸಿಕನ್ನು ಕನ್ಸಿಡರ್ ಮಾಡಿ ನೀಡ್ತಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೇನೆ ಇನ್ನೊಂದು 4 ತಿಂಗಳು ಉಳಿದಿರುವಂಥ ಒಂದು ಏನು ಅರಿಯರ್ಸ್ ಇದೆ, ಅದನ್ನು 7ನೇ ವೇತನ ಆಯೋಗದ ಅಡಿಯಲ್ಲಿ ಬೇಸಿಕನ್ನು ಕನ್ಸಿಡರ್ ಮಾಡಿ ಸಂಬಳವನ್ನು ನೀಡ್ತಾ ಇದ್ದಾರೆ ಅಥವಾ ಅರಿಯರ್ಸನ್ನು ನೀಡ್ತಾ ಇದ್ದಾರೆ. ಸೊ ಹಾಗಾದರೆ ಆ ಒಂದು ನಿಟ್ಟಿನಲ್ಲಿ ನಾವು ನೋಡೋದಾದರೆ ರಾಜ್ಯ ಸರ್ಕಾರಿ ನೌಕರರಿಗೆ ಟೋಟಲ್ ಆಗಿ ಎಷ್ಟು ಅರಿಯರ್ಸ್ ಅಕೌಂಟ್ಗೆ ಬರಲಿದೆ? ಗ್ರೂಪ್ ಡಿ ನೌಕರರಾಗಿರ್ಬೋದು ಅಥವಾ ಗ್ರೂಪ್ ಸಿ ನೌಕರರಾಗಿರ್ಬೋದು, ಗ್ರೂಪ್ ಎ, ಗ್ರೂಪ್ ಬಿ, ನಿಮ್ಮ ಒಂದು ಬೇಸಿಕ್ಗೆ ತಕ್ಕಂತೆ ನಿಮ್ಮ ಒಂದು ಸಂಬಳದಲ್ಲಿ ಎಷ್ಟು ಏರಿಕೆ ಆಗಲಿದೆ, ಅಂದರೆ ಡಿಸೆಂಬರ್ ತಿಂಗಳಿಗೆ ಎಷ್ಟು ಏರಿಕೆ ಆಗಲಿದೆ, ಅದು ಒಂದು ಪ್ರಶ್ನೆ. ಆದರೆ ಅದಕ್ಕಿಂತ ಮುಂಚೆ ನಮಗೆ ಡಿಸೆಂಬರ್ ತಿಂಗಳಲ್ಲಿಯೇ ಏನು ಅರಿಯರ್ಸ್ ಬರಬೇಕಾಗಿದೆ, ಡಿಸೆಂಬರ್ ಸಂಬಳ ಬರೋಕ್ಕಿಂತ ಮುಂಚೆನೇ 5 ತಿಂಗಳ ಅರಿಯರ್ಸನ್ನು ಸರ್ಕಾರಿ ನೌಕರರ ಅಕೌಂಟ್ಗೆ ಜಮಾ ಮಾಡಲಾಗುವುದು ಎಂಬ ಸ್ಪಷ್ಟ ಆದೇಶವನ್ನು ಕರ್ನಾಟಕ ಸರ್ಕಾರದ ಕಡೆಯಿಂದ ನೀಡಲಾಗಿದೆ. ಹಾಗಾದರೆ ಈ ಎಲ್ಲ ಒಂದು ಕ್ಯಾಲ್ಕುಲೇಷನ್ಸ್ಗಳು ಯಾವ ರೀತಿಯಾಗಿ ನಡೆಯುತ್ತೆ, ನಿಮ್ಮ ಒಂದು ಬೇಸಿಕ್ಗೆ ತಕ್ಕಂತೆ ಯಾವ ರೀತಿಯಾಗಿ ನಿಮ್ಮ ಅರಿಯರ್ಸನ್ನು ಕ್ಯಾಲ್ಕುಲೇಟ್ ಮಾಡಲಾಗುತ್ತದೆ, ಇದು ಪ್ರೆಸೆಂಟಾಗಿ ಕೆಲಸ ಮಾಡುತ್ತಿರುವಂಥ ಸರ್ಕಾರಿ ನೌಕರಿಗೂ ಕೂಡ ಅನ್ವಯ ಆಗುತ್ತೆ. ಅದ್ರ ಜೊತೆಗೇನೆ ಆಲ್ರೆಡಿ ರಿಟೈರ್ಡ್ ಆಗಿರುವಂಥ ಸರ್ಕಾರಿ ನೌಕರರಿಗೂ ಕೂಡ ಇದು ಅನ್ವಯವಾಗುವಂಥದ್ದು. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಈ ಒಂದು ವಿಷಯ ಅನ್ವಯವಾಗುತ್ತೆ. ನಿಮ್ಮ ಒಂದು ಸಂಬಳಕ್ಕೆ ತಕ್ಕಂತೆ, ನಿಮ್ಮ ಒಂದು ಪಿಂಚಣಿಗೆ ತಕ್ಕಂತೆ ನಿಮಗೆ ಎಷ್ಟು ಅರಿಯರ್ಸ್ ಸಿಗಲಿದೆ, ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಮಹತ್ವದ ಮಾಹಿತಿಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಶೇರ್ ಮಾಡ್ತಾ ಇದ್ದೇವೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಸನ್ನು ನಾವು ಕೊಡ್ತಾ ಇರ್ತೀವಿ. ಆಲ್ ರೈಟ್, ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, July to November 5 months DA arrears ಎಷ್ಟು ಸಿಗುತ್ತೆ, DA ಅರಿಯರ್ಸನ್ನು ಯಾವಾಗ ಅಕೌಂಟ್ಗೆ ಹಾಕಲಾಗುವುದು, ಈ ಎಲ್ಲ ಒಂದು ಪ್ರಶ್ನೆಗಳು ಇರುವಂಥದ್ದು. ಆಲ್ರೆಡಿ ನಾವು ಹೇಳಿರೋ ಹಾಗೆ ಈ ಒಂದು ಡಿಸೆಂಬರ್ ಸಂಬಳ ಏನು ಬರ್ತಾ ಇದೆ, ಆ ಒಂದು ಸಂಬಳ ಬರೋಕ್ಕಿಂತ ಮುಂಚೆನೇ ಸರ್ಕಾರಿ ನೌಕರರ ಖಾತೆಗೆ 5 ತಿಂಗಳ ಅರಿಯರ್ಸನ್ನು ಖಾತೆಗೆ ಮೊಟ್ಟ ಮೊದಲನೇದಾಗಿ ಜಮಾ ಮಾಡಲಾಗುತ್ತೆ. ಅದಾದ ನಂತರ ಡಿಸೆಂಬರ್ನಲ್ಲಿ 2.25% ಹೆಚ್ಚಿನ ಒಂದು DAನ ಆ್ಯಡ್ ಮಾಡಿಬಿಟ್ಟು 7ನೇ ವೇತನ ಆಯೋಗದ ಅಡಿಯಲ್ಲಿ ಬಂದಿರುವಂತಹ ಬೇಸಿಕ್ ಮೇಲೆ ಇವಾಗ 8.5% DA ನಡೀತಾ ಇದೆ, ಅದನ್ನು 10.75%ಗೆ ಇನ್ಕ್ರೀಸ್ ಮಾಡಿ ಅದರಿಂದ ಬೇಸಿಕ್ ಮೇಲೆ DAನ ಕ್ಯಾಲ್ಕುಲೇಟ್ ಮಾಡಿ ಟೋಟಲ್ ಸಂಬಳವನ್ನು ಡಿಸೆಂಬರ್ ತಿಂಗಳಲ್ಲಿ ನೀಡಲಾಗುವುದು. HRMSನಲ್ಲಿ ಆಲ್ರೆಡಿ ಮ್ಯಾಪಿಂಗ್ ನಡೀತಾ ಇರುವಂಥದ್ದು. ಇನ್ನೂ ಕೆಲವು ದಿನಗಳಲ್ಲಿ ಮ್ಯಾಪಿಂಗ್ ಸಂಪೂರ್ಣವಾಗಿ ಆಗಲಿದೆ. ಸಂಬಳ ಬಟವಾಡೆ ಅಧಿಕಾರಿಗಳು ಕೂಡ ಇದಕ್ಕೆ ಸಂಬಂಧಿಸಿದಂತೆ ತ್ವರಿತವಾಗಿ ಸರ್ಕಾರದೊಂದಿಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಎಲ್ಲ ಒಂದು ವಿಷಯಗಳ ಮಧ್ಯೆ ಬರ್ತಾ ಇರುವಂಥ ಪ್ರಶ್ನೆ ಅಂದರೆ 5 ತಿಂಗಳ ಅರಿಯರ್ಸ್ ಎಷ್ಟು ಬರುತ್ತೆ ಅಂತ. ಸೊ ಅದರ ಒಂದು ಕ್ಯಾಲ್ಕುಲೇಷನನ್ನು ಯಾವ ರೀತಿ ಮಾಡೋದು ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತಿಳಿಸ್ತಾ ಹೋಗ್ತೀವಿ ನೋಡಿ. ಸೊ ಇಲ್ಲಿ ಮೊಟ್ಟ ಮೊದಲನೇದಾಗಿ ಒಂದು ಆಲ್ರೆಡಿ ನಾನು ಕ್ರಿಯೇಟ್ ಮಾಡಿರುವಂಥದ್ದು ಲೈಕ್ ಇದು ಇದೆ, ಒಂದು PDF ಇರುವಂಥದ್ದು. ಈ ಒಂದು PDFನಲ್ಲಿ ನೀವು ನೋಡ್ಬೋದು ಯಾವ ರೀತಿಯಾಗಿ ಅರಿಯರ್ಸ್ ಬರುತ್ತೆ ಅಂತ. ಸೊ ಈ ಒಂದು PDFನಲ್ಲಿ ನೀವು ನೋಡಿದ್ರೆ ಮೊಟ್ಟ ಮೊದಲನೇದಾಗಿ DA arrears for 5 months ಅಂತ ಹೇಳಲಾಗ್ತಾ ಇದೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ DA arrears for 5 months ಅಂತ ಒಂದು ಮಾಹಿತಿ ಬರ್ತಾ ಇದೆ. ಸೊ ಯಾವ ಒಂದು 5 ತಿಂಗಳು ಉಳಿದಿದೆ, July, August, September, October, November, ಈ ಒಂದು 5 ತಿಂಗಳಿಗೆ ಟೋಟಲ್ ಆಗಿ ಸರ್ಕಾರಿ ನೌಕರರಿಗೆ DA ಬರಬೇಕಾಗಿರುವಂಥದ್ದು ಬಾಕಿ ಇದೆ. ಓಕೆ, ಸೊ ಹಾಗಾದರೆ ಇಲ್ಲಿ ಒಂದು ಪ್ರಶ್ನೆ ಬರುವಂಥದ್ದು, 7ನೇ ವೇತನ ಆಯೋಗ ಬಂದಿರುವಂಥದ್ದು ಆಗಸ್ಟ್ 2024ರಿಂದ, ಅದಕ್ಕಿಂತ ಮುಂಚೆ 6ನೇ ವೇತನ ಆಯೋಗ ಜಾರಿಯಲ್ಲಿತ್ತು. ಸೊ ಹಾಗಾದರೆ ಜುಲೈನಲ್ಲಿ ಬರಬೇಕಾಗಿರುವಂಥ ಅರಿಯರ್ಸನ್ನು ಕ್ಯಾಲ್ಕುಲೇಟ್ ಮಾಡೋದಕ್ಕೆ 6ನೇ ವೇತನ ಆಯೋಗದ ಬೇಸಿಕನ್ನು ಕನ್ಸಿಡರ್ ಮಾಡಲಾಗುತ್ತೆ. ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟು, ದಯವಿಟ್ಟು ಎಲ್ಲರೂ ನೋಟ್ ಮಾಡ್ಕೊಳ್ಳಿ. ಜುಲೈ ತಿಂಗಳಲ್ಲಿ ಅರಿಯರ್ಸನ್ನು ಕ್ಯಾಲ್ಕುಲೇಟ್ ಮಾಡೋದಕ್ಕೆ 6ನೇ ವೇತನ ಆಯೋಗದ ಅರಿಯರ್ಸನ್ನು ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ. 6ನೇ ವೇತನ ಆಯೋಗದ ಅಡಿಯಲ್ಲಿರುವಂಥ ಬೇಸಿಕನ್ನು ಗಮನಕ್ಕೆ ತೆಗೆದುಕೊಳ್ಳಲಾಗುತ್ತೆ. ಅದೇ ರೀತಿಯಾಗಿ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ನವೆಂಬರ್ ಈ 4 ತಿಂಗಳ ಅರಿಯರ್ಸನ್ನು ಕ್ಯಾಲ್ಕುಲೇಟ್ ಮಾಡೋದಕ್ಕೆ 7ನೇ ವೇತನ ಆಯೋಗದ ಬೇಸಿಕನ್ನೇ ಕನ್ಸಿಡರ್ ಮಾಡ್ತಾರೆ. ಏನಕ್ಕಂದರೆ ಅಷ್ಟೊತ್ತಿಗಾಗಲೇ 7ನೇ ವೇತನ ಆಯೋಗ ಜಾರಿಯಲ್ಲಿ ಬಂದಿತ್ತು. ಸೊ ಹಾಗಾದರೆ ಮೊಟ್ಟ ಮೊದಲನೇದಾಗಿ ಜುಲೈನಲ್ಲಿ ಎಷ್ಟು ತುಟ್ಟಿ ಭತ್ಯೆ ಬರಬೇಕು, ಎಷ್ಟು ಅರಿಯರ್ ಬರಬೇಕು ಅಂತ ಕ್ಯಾಲ್ಕುಲೇಟ್ ಮಾಡೋಣ. ಸೊ 4-5 ಕ್ಯಾಲ್ಕುಲೇಷನ್ಸ್ಗಳನ್ನು ಮಾಡಿ ಅವೆಲ್ಲವುಗಳನ್ನು ಆ್ಯಡ್ ಮಾಡಿದ್ರೆ ನಮಗೆ ಟೋಟಲ್ ತುಟ್ಟಿ ಭತ್ಯೆ ಸಿಗುತ್ತೆ. ಜುಲೈನ ಅರಿಯರ್ ಎಷ್ಟು ಬರಬೇಕಾಗಿದೆ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ನವೆಂಬರ್ ಟೋಟಲ್ 5 ತಿಂಗಳ ಅರಿಯರ್ಸ್ ಇಂಡಿವಿಜುವಲಿ ಕ್ಯಾಲ್ಕುಲೇಟ್ ಮಾಡಿ ನಾವು ಆ್ಯಡ್ ಮಾಡಬೇಕಾಗುತ್ತೆ. ಸೊ ಹಾಗಾದರೆ ಮೊಟ್ಟ ಮೊದಲನೇದಾಗಿ ಪ್ರೆಸೆಂಟಾಗಿ ನಡೀತಾ ಇರುವಂಥ ತುಟ್ಟಿ ಭತ್ಯೆಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಪಡೆಯೋಣ, ಎಷ್ಟು ಪರ್ಸೆಂಟ್ ನಡೀತಾ ಇದೆ, ಏನು ವಿಷಯ ಅಂತ. ಸೊ ಇಲ್ಲಿ ನೋಡ್ತಾ ಇದ್ದೀರಾ DA hike ಎಷ್ಟಾಗಿದೆ, ತುಟ್ಟಿ ಭತ್ಯೆಯಲ್ಲಿ ಹೆಚ್ಚಳ ಎಷ್ಟು ಮಾಡಿದ್ದಾರೆ. ಕೇಂದ್ರ ಸರ್ಕಾರ 3% ತುಟ್ಟಿ ಭತ್ಯೆಯಲ್ಲಿ ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸುತ್ತೆ. ಸೊ ಅದಕ್ಕೆ ತಕ್ಕಂತೆ 7ನೇ ವೇತನ ಆಯೋಗದ ಫಾರ್ಮುಲಾ ಪ್ರಕಾರ ಅದರ ಒಂದು ಸೂತ್ರದ ಅಡಿಯಲ್ಲಿ ಕೇಂದ್ರ ಸರ್ಕಾರ ಪ್ರತಿಯೊಂದು ಪರ್ಸೆಂಟ್ ನೀಡಿದಾಗ ನಾವು ಅದಕ್ಕೆ ರಾಜ್ಯ ಸರ್ಕಾರ 0.72% ನೀಡಬೇಕಾಗುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ನೋಡೋದಾದರೆ ಕೇಂದ್ರ ಸರ್ಕಾರ 3% ಕೊಟ್ಟಾಗ ರಾಜ್ಯ ಸರ್ಕಾರಿ ನೌಕರರು 2.25% ಫಿಟ್ಮೆಂಟನ್ನು ಪಡೆದಿದ್ದಾರೆ, ತುಟ್ಟಿ ಭತ್ಯೆಯಲ್ಲಿ ಹೆಚ್ಚಳವನ್ನು ಪಡೆದಿದ್ದಾರೆ. ಸೊ ಹಾಗಾಗಿ CM ಸಿದ್ದರಾಮಯ್ಯನವರು ನೀಡಿರುವಂಥದ್ದು 2.25% ತುಟ್ಟಿ ಭತ್ಯೆ, ಆ ಒಂದು DA ಹೈಕನ್ನು ನೀವು ನೋಡ್ತಾ ಇದ್ದೀರಾ. ಸೊ ಇದಾದಮೇಲೆ ಪ್ರೆಸೆಂಟ್ DA ಎಷ್ಟು ನಡೀತಾ ಇದೆ, ಪ್ರೆಸೆಂಟ್ DA ಬಂದ್ಬಿಟ್ಟು 8.50% ನಡೀತಾ ಇದೆ. ಏನಕ್ಕಂದರೆ ಮೊಟ್ಟ ಮೊದಲನೇದಾಗಿ 46%ವರೆಗೂ ಕೂಡ ನಡೀತಾ ಇತ್ತು. ಸೊ ಇದಾದಮೇಲೆ 7ನೇ ವೇತನ ಆಯೋಗ ಯಾವಾಗ ಇಂಪ್ಲಿಮೆಂಟ್ ಆಗುತ್ತೆ ಆವಾಗ ಸುಮಾರು 31% DAನ ಬೇಸಿಕ್ ಒಂದಿಗೆ ಮೆರ್ಜ್ ಮಾಡಲಾಗುತ್ತೆ. 27% ಫಿಟ್ಮೆಂಟನ್ನು ನೀಡೋ ಮುಖಾಂತರ ಸುಮಾರು 58% ವೇತನದಲ್ಲಿ ಹೆಚ್ಚಳವನ್ನು ಮಾಡ್ತಾರೆ. ಸೊ ಅದಾದಮೇಲೆ 8.50% ತುಟ್ಟಿ ಭತ್ಯೆ ಉಳಿದಿದೆ.
ಸೊ ಅದಕ್ಕೆ 2.25% ಆ್ಯಡ್ ಮಾಡಿದ್ರೆ ಸಿಗುತ್ತೆ ನಮಗೆ DA after hike, ಅಂದರೆ ಹೆಚ್ಚಳ ಆದಮೇಲೆ ಎಷ್ಟು DA ಬರುತ್ತೆ ಅಂತ. ಅದು 10.75% ಇಲ್ಲಿ ಬರ್ತಾ ಇರುವಂಥದ್ದು ನೋಡ್ತಾ ಇದ್ದೀರಾ. ಸೊ ಇದು normal August, September, October, November ಮತ್ತು ಡಿಸೆಂಬರ್ ತಿಂಗಳಿಗೆ ಅನ್ವಯವಾಗುತ್ತೆ. ಆದರೆ ಜುಲೈ ತಿಂಗಳಿಗೆ ಮಾತ್ರ ಅನ್ವಯವಾಗುವಂತೆ ಒಂದಿಷ್ಟು ಕ್ಯಾಲ್ಕುಲೇಷನ್ಸ್ ಬೇರೆ ಇರುತ್ತೆ. ನೋಡ್ತಾ ಇದ್ದೀರಾ, ಇಲ್ಲಿ ಬರ್ತಿದ್ದೀವಿ ಫಾರ್ ಜುಲೈ ಮಂತ್ ಓನ್ಲಿ ಅಂತ. ಪ್ರೆಸೆಂಟ್ DA ಬಂದುಬಿಟ್ಟು 42.50%. ಅಂದರೆ ಜುಲೈನಲ್ಲಿ ಈ ಒಂದು ಏಳನೇ ವೇತನ ಆಯೋಗ ಬರೋಕ್ಕಿಂತ ಮುಂಚೆ 42.50% ಏನಿದೆ ಒಂದು DA ನಡೀತಾ ಇತ್ತು. DA ಬಂದ ಮೇಲೆ ಎಷ್ಟು ಬಂದಿದೆ? 45.25% ಆಯಿತು. ಏನಕ್ಕಂದರೆ ಇಲ್ಲಿ 2.75%ರಷ್ಟು ಹೆಚ್ಚಿನ ಒಂದು ತುಟ್ಟಿ ಭತ್ಯೆಯನ್ನು ಇಲ್ಲಿ ನೀಡ್ತಾರೆ. ಏನಕ್ಕಂದರೆ ಆವಾಗ 0.75ನ ಒಂದು ನೀತಿ ಇತ್ತು. ಅಂದರೆ ಕೇಂದ್ರ ಸರ್ಕಾರ ಎಷ್ಟು ನೀಡುತ್ತೆ ಅದಕ್ಕೆ 0.75%ರಷ್ಟು ರಾಜ್ಯ ಸರ್ಕಾರಗಳು ನೀಡಬೇಕು ಅಂತ. ಆ ಒಂದು ನಿಟ್ಟಿನಲ್ಲಿ ಇಲ್ಲಿ 2.25% ಸಿಗ್ತಾ ಇದೆ, ಇಲ್ಲಿ 2.75% ಸಿಗ್ತಾ ಇದೆ. ಜಸ್ಟ್ ಬ್ಯಾಕ್ಗ್ರೌಂಡ್ ಏನಕ್ಕೆ ನೀಡ್ತಾ ಇದ್ದೀನಿ ಅಂದರೆ ಜುಲೈ ತಿಂಗಳಿಗೆ ಕ್ಯಾಲ್ಕುಲೇಷನ್ ಮಾಡೋದಕ್ಕೆ 2.75%ನ್ನು ಯೂಸ್ ಮಾಡಬೇಕಾಗುತ್ತೆ ಮತ್ತು ಉಳಿದಂಥ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಿಗೆ ಕ್ಯಾಲ್ಕುಲೇಟ್ ಮಾಡೋದಕ್ಕೆ 2.25%ನ್ನು ಯೂಸ್ ಮಾಡಬೇಕಾಗುತ್ತೆ. ಯಾವ ರೀತಿಯಾಗಿ ಕ್ಯಾಲ್ಕುಲೇಷನ್ ಮಾಡೋದು ತುಂಬ ಸರಳವಾಗಿರುವಂಥ ವಿಧಾನವನ್ನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ನಿಮ್ಮ ಒಂದು ಬೇಸಿಕ್ಕನ್ನು ನಮಗೆ ಕಮೆಂಟಲ್ಲಿ ತಿಳಿಸಿದ್ರೆ ನಿಮ್ಮ ಒಂದು ಅರಿಯರ್ಸ್ ಎಷ್ಟಾಗುತ್ತೆ ಅಂತ ಕೂಡ ನಾವು ಹೇಳುವಂಥ ಒಂದು ಕೆಲಸವನ್ನು ಮಾಡ್ತೇವೆ. ನೀವು ಇಷ್ಟೆಲ್ಲ ಕ್ಯಾಲ್ಕುಲೇಷನ್ಸ್ ಮಾಡೋದು ಬೇಡ, ಇಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂದರೆ ಜಸ್ಟ್ ಸಿಂಪ್ಲಿ ನೀವು ಒಂದು ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟಲ್ಲಿ ನಿಮ್ಮ ಒಂದು ಬೇಸಿಕ್ಕನ್ನು ತಿಳಿಸಿದ್ರೆ ನಿಮ್ಮ ಒಂದು DA arrear ಎಷ್ಟಾಗುತ್ತೆ, ನಿಮ್ಮ ಒಂದು ಸಂಬಳದಲ್ಲಿ ಟೋಟಲ್ ಹೆಚ್ಚಳ ಎಷ್ಟಾಗಲಿದೆ, ಈ ಎಲ್ಲ ಒಂದು ಪ್ರಶ್ನೆಗಳಿಗೆ ನಾವೇ ಒಂದು ಉತ್ತರವನ್ನು ನಿಮಗೆ ಕಮೆಂಟಲ್ಲಿ ತಿಳಿಸ್ತೇವೆ. ಸೊ ಹಾಗಾದರೆ ದಯವಿಟ್ಟು ನಿಮ್ಮ ಒಂದು ಬೇಸಿಕ್ಕನ್ನು ಕಮೆಂಟಲ್ಲಿ ತಿಳಿಸಿ. ಇವಾಗ ನೋಡೋಣ ಜುಲೈ ಮತ್ತು ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಎಷ್ಟೆಷ್ಟು ಆಗುತ್ತದೆ ಅಂತ. ಸೊ ನೆಕ್ಸ್ಟ್ ಪ್ರಶ್ನೆಯಲ್ಲಿ ನೀವು ನೋಡ್ತಾ ಇದ್ದೀರಾ total arrears for the government employees ಅಂತ. ಬೇಸಿಕ್ ಸ್ಯಾಲ್ರಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅರಿಯರ್ಸ್ ಎಷ್ಟು ಬರುತ್ತೆ ಅಂದರೆ ಎಲ್ಲರಿಗೂ ಕೂಡ ಅರಿಯರ್ಸ್ ಸೇಮ್ ಬರಲ್ಲ, ಇದು ನಮಗೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯ. ಗ್ರೂಪ್ ಡಿ ಎಂಪ್ಲಾಯೀಸ್ಗೆ ಬೇರೆ ಬರುತ್ತೆ, ಗ್ರೂಪ್ ಸಿ ಎಂಪ್ಲಾಯೀಸ್ಗೆ ಬೇರೆ ಬರುತ್ತೆ, ಗ್ರೂಪ್ ಎ ಮತ್ತು ಗ್ರೂಪ್ ಬಿ ನೌಕರರಿಗೆ ಬೇರೆ ಬರುತ್ತೆ. ಏನಕ್ಕಂದರೆ ಅವರ ಒಂದು ಬೇಸಿಕ್ ವೇತನದಲ್ಲಿ ಹೆಚ್ಚಳ ಅಥವಾ ಕಡಿಮೆ ಇರೋದ್ರಿಂದ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. DAನ ಬೇಸಿಕ್ ಮೇಲೆ ಕ್ಯಾಲ್ಕುಲೇಟ್ ಮಾಡೋದ್ರಿಂದ ಗ್ರೂಪ್ ಡಿ ನೌಕರರಿಗೆ ಕಡಿಮೆ ಅರಿಯರ್ಸ್ ಬರುತ್ತೆ, ಗ್ರೂಪ್ ಸಿ ಅವರಿಗೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಬರುತ್ತೆ, ಗ್ರೂಪ್ ಬಿಗೆ ಅವ್ರಿಗೆ ಕಂಪೇರ್ ಮಾಡಿದ್ರೆ ಮತ್ತೆ ಜಾಸ್ತಿ ಬರುತ್ತೆ. ಹಾಗಾದರೆ ಗ್ರೂಪ್ ಡಿ ನೌಕರರ ಒಂದು ಬೇಸಿಕನ್ನೇ ಇಲ್ಲಿ ಒಂದು ಎಕ್ಸಾಂಪಲನ್ನು ನಾವು ತೆಗೆದುಕೊಂಡು ಕ್ಯಾಲ್ಕುಲೇಷನ್ನ ಮಾಡೋಣ, ಗ್ರೂಪ್ ಡಿ ಅಥವಾ ಗ್ರೂಪ್ ಸಿ. ಸೊ ಇಲ್ಲಿ ನಾವು ತೆಗೆದುಕೊಂಡಿರುವಂಥ ಎಕ್ಸಾಂಪಲ್ ಅಂದರೆ ತುಂಬ ಸಿಂಪಲ್, 35,000 ರೂಪಾಯಿ. ಅಂದರೆ ನಿಮ್ಮ ಒಂದು ಬೇಸಿಕ್ ಏಳನೇ ವೇತನ ಆಯೋಗದ ನಂತರ ಆಬ್ವಿಯಸ್ಲಿ 17,000 ಇರುವಂಥ ಬೇಸಿಕ್ ಬಂದುಬಿಟ್ಟು 27,000 ರೂಪಾಯಿ ಆಗಿದೆ. ಹಾಗಾಗಿ ಕನಿಷ್ಠ ಏನಿಲ್ಲ ಅಂದರೂ 27,000 ಅಂತೂ ಎಲ್ಲರಿಗೂ ಕೂಡ ಬೇಸಿಕ್ ಇದ್ದೇ ಇರುತ್ತೆ. ನಾವು ಅದರಲ್ಲಿ 35,000 ಅಂತ ಒಂದು ಬೇಸಿಕನ್ನು ತೆಗೆದುಕೊಂಡಿದ್ದೇವೆ. ಸೊ ಇಲ್ಲಿ ನೀವು ಮಾಡಬೇಕಾಗಿರುವಂಥ ಚೇಂಜ್ ಇಷ್ಟೇ, ನಿಮ್ಮ ಒಂದು ಬೇಸಿಕ್ ಎಷ್ಟಿದೆ ಆ ಒಂದು ಬೇಸಿಕನ್ನು ಈ 35,000ದಿಂದ ರೀಪ್ಲೇಸ್ ಮಾಡಿ. ಅಂದರೆ ನಿಮ್ಮ ಬೇಸಿಕ್ 42,000 ಇದೆ ಅಂತ ಅಂದ್ಕೊಳ್ಳಿ. ನೀವು ಈ ಒಂದು ಬೇಸಿಕ್ ಸ್ಯಾಲ್ರಿಯಲ್ಲಿ 42,000 ಅಂತ ಇಟ್ಕೊಂಡು ಕ್ಯಾಲ್ಕುಲೇಷನ್ಸ್ಗಳನ್ನು ಮಾಡಬೇಕಾಗುತ್ತೆ ಈ ಒಂದು ಬೇಸಿಕ್ ಮೇಲೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಬೇಸಿಕ್ ನಾವು 35,000 ಅಂತ ತೆಗೆದುಕೊಂಡಿದ್ದೇವೆ. ಆಲ್ ರೈಟ್, ಜುಲೈನಲ್ಲಿ ಎಷ್ಟು ಅರಿಯರ್ಸ್ ಆಗುತ್ತೆ ಅಂತ ನೋಡೋಣ ಬನ್ನಿ ಇವಾಗ. ಸೊ ಜುಲೈ ಅರಿಯರ್ಸು ಬೇಸಿಕ್ ಬಂದ್ಬಿಟ್ಟು 35,000, DA hike ಬಂದ್ಬಿಟ್ಟು 2.75%. ಏನಕ್ಕಂದರೆ ಇದು ಏಳನೇ ವೇತನ ಆಯೋಗಕ್ಕಿಂತ ಮುಂಚೆ ಇರುವಂಥ ಒಂದು ಬೇಸಿಕ್ ಇದೆ. ಸೊ ಹಾಗಾದರೆ DA arrear ಯಾವ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ ನಮ್ಗೆ ಎಲ್ಲರೂ ಕೂಡ ಗೊತ್ತಿರುವಂಥದ್ದು, ತುಂಬ ಸಿಂಪಲ್ ಆಗಿರುವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಾ, DA arrears ಬಂದ್ಬಿಟ್ಟು ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಬೇಸಿಕ್ ಇಂಟು 2.75% ಅಂದರೆ basic into 2.75 75 divided by 100 ಅಂತ ಮಾಡ್ತೀವಿ ಈ ಒಂದು ಸ್ಟೆಪ್ಪಲ್ಲಿ. ಸೊ ಹಾಗಾದರೆ ನೆಕ್ಸ್ಟ್ ಏನಾಗುತ್ತೆ, ಬೇಸಿಕ್ನ ನಾವು ರೀಪ್ಲೇಸ್ ಮಾಡ್ತಾ ಇದ್ದೀವಿ ಇಲ್ಲಿ 35,000 into 2.75% divide by 100, 962.5 ಬರುತ್ತೆ. ಅಂದರೆ ಇಲ್ಲಿ ನಮ್ಗೆ ಬರ್ತಾ ಇರುವಂಥ ಒಂದು ಅರಿಯರ್ ಎಷ್ಟಿದೆ, 962 ರೂಪಾಯಿ. ನೀವು ಆರನೇ ವೇತನ ಆಯೋಗದ ಅಡಿಯಲ್ಲಿ 35,000 ಬೇಸಿಕನ್ನು ಪಡಿತಾ ಇದ್ದರೆ ನಿಮ್ಮ ಒಂದು ಜುಲೈ ತಿಂಗಳ ಅರಿಯರ್ ಬಂದ್ಬಿಟ್ಟು 962 ರೂಪಾಯಿ ಆಗುತ್ತೆ ಈ ಒಂದು ಸೂತ್ರದ ಪ್ರಕಾರ. ಏನಕ್ಕಂದರೆ 2.75%ರಷ್ಟು ಹೆಚ್ಚಿನ ಒಂದು ತುಟ್ಟಿ ಭತ್ಯೆಯನ್ನು ಇಲ್ಲಿ ಗ್ರ್ಯಾಂಟ್ ಮಾಡಲಾಗಿದೆ. ಸೊ ಅದ್ರ ಬಗ್ಗೆ ಕ್ಲಿಯರ್ ಆಗಿರುವಂಥ ಮಾಹಿತಿಯನ್ನು ಜಸ್ಟ್ ಇವಾಗ ನೀವು ಪಡೆದಿದ್ದೀರಾ. ಸೊ ಇದು ಜುಲೈ ತಿಂಗಳದಾಯಿತು. ಹಾಗಾದರೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ನವೆಂಬರ್ ಈ 4 ತಿಂಗಳ ಅರಿಯರ್ ಎಷ್ಟಾಗುತ್ತೆ ಅಂತ ಒಮ್ಮೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಟೋಟಲ್ ಆಗಿ ಎಷ್ಟು ಅರಿಯರ್ ಸಿಗುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಜುಲೈ ತಿಂಗಳದು ಓಕೆ. ಇವಾಗ ಆಗಸ್ಟ್ ತಿಂಗಳಲ್ಲಿ ಎಷ್ಟಾಗುತ್ತೆ ಅಂತ ನೋಡೋಣ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಆಗಸ್ಟ್ ತಿಂಗಳ ಬಗ್ಗೆ ನಾವು ಮಾತನಾಡ್ತಾ ಇದ್ದೇವೆ. ಬೇಸಿಕ್ ಸೇಮ್ ಇರುತ್ತೆ, ಇಲ್ಲಿ 35,000. DA hike ಬಂದ್ಬಿಟ್ಟು ಇಲ್ಲಿ ಚೇಂಜ್ ಆಗುವಂಥದ್ದು. DA hike ಇವತ್ತು ಏನಾಗಿದೆ, ಏಳನೇ ವೇತನ ಆಯೋಗದ ನಂತರ 2.25% ಸಿಗುತ್ತೆ. ಏನಕ್ಕಂದರೆ ಪ್ರತಿಯೊಂದು ಕೇಂದ್ರ ಸರ್ಕಾರ ನೀಡಿರುವಂಥ 1%ಗೆ ರಾಜ್ಯ ಸರ್ಕಾರ 0.72% ನೀಡಿದೆ. ಆ ಒಂದು ಸೂತ್ರದ ಅಡಿಯಲ್ಲಿ ಕರ್ನಾಟಕ ಸರ್ಕಾರ ಎಷ್ಟು ನೀಡುತ್ತೆ, 2.25% ತುಟ್ಟಿ ಭತ್ಯೆಯನ್ನು ಮಂಜೂರು ಮಾಡಿದೆ. ಸೊ ಅದಾದ ಮೇಲೆ ನೆಕ್ಸ್ಟ್ DA arrears ಏನಾಗುತ್ತೆ, ಸೇಮ್ ಫಾರ್ಮುಲಾ, ಬೇಸಿಕ್ ಇಂಟು ಎಷ್ಟು ಪರ್ಸೆಂಟ್ ಇದೆ ಅಷ್ಟು, ಬೇಸಿಕ್ ಇಂಟು 2.25% ಅಂದರೆ basic into 2.25 divided by 100 ಅಂತ ಮಾಡ್ತೀವಿ. ಇಲ್ಲಿ ಬೇಸಿಕ್ ಬಂದ್ಬಿಟ್ಟು 35,000 ಇದೆ, into 2.25 divided by 100, total ಬಂದ್ಬಿಟ್ಟು 787 ರೂಪಾಯಿ ಇಲ್ಲಿ ಅರಿಯರ್ ಏನಾಗುತ್ತೆ ಆಗಸ್ಟ್ ತಿಂಗಳಲ್ಲಿ ಬರ್ತಾ ಇರುವಂಥದ್ದು. ಆ್ಯಂಡ್ ಇಲ್ಲಿ ಇನ್ನೊಂದು ಪಾಯಿಂಟ್ ಏನಂದರೆ, ನಾನು ಬೇಸಿಕನ್ನು 35 ಅಂತಲೇ ಮತ್ತೆ ಕನ್ಸಿಡರ್ ಮಾಡಿದ್ದೀನಿ. ಆದರೆ ನೀವೇನಾದರೂ ಏಳನೇ ವೇತನ ಆಯೋಗದ ಅಡಿಯಲ್ಲಿ ಬರೀ 35,000 ಬೇಸಿಕ್ ಇರೋದಿಲ್ಲ. ಏನಕ್ಕಂದರೆ ನೀವು ಆರನೇ ವೇತನ ಆಯೋಗದ ಅಡಿಯಲ್ಲಿ 35,000 ಬೇಸಿಕನ್ನು ಏನಾದರೂ ಪಡಿತಾ ಇದ್ದರೆ ನಿಮ್ಮ ಒಂದು ಬೇಸಿಕ್ ಸುಮಾರು 50,000ಕ್ಕಿಂತ ಮೇಲೆ ಬಂದಿರುತ್ತೆ. ಆದರೆ ಜಸ್ಟ್ ಸಿಂಪ್ಲಿಸಿಟಿಗೋಸ್ಕರ ನಾನು ಒಂದೇ ಒಂದು ಬೇಸಿಕನ್ನು ಇಲ್ಲಿ ಕನ್ಸಿಡರ್ ಮಾಡಿದ್ದೀನಿ. ಆದರೆ ನೀವು ನಿಮ್ಮ ಒಂದು ಬೇಸಿಕನ್ನು ಸಪೋಸ್ ನೀವು ಏಳನೇ ವೇತನ ಆಯೋಗದ ಅಡಿಯಲ್ಲಿ ಎಷ್ಟು ಬೇಸಿಕ್ ಇದೆ ಅದನ್ನೇ ಇಟ್ಟು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಅಂದರೆ ಪ್ರೆಸೆಂಟಾಗಿ ನೀವು ಸ್ಯಾಲ್ರಿ ಏನು ಪಡಿತಾ ಇದ್ದೀರಾ, ಆ ಒಂದು ಸ್ಯಾಲ್ರಿಯಲ್ಲಿ ಸ್ಯಾಲ್ರಿ ಸ್ಲಿಪ್ಪಲ್ಲಿ ಬೇಸಿಕ್ ಅಂತ ಇರುತ್ತೆ. ಆ ಒಂದು ಬೇಸಿಕ್ ಎಷ್ಟು ಬರ್ತಾ ಇದೆ ಅನ್ನೋದನ್ನೇ ಈ ಒಂದು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ನವೆಂಬರ್ ಈ ತಿಂಗಳುಗಳಲ್ಲಿ ಸಂಬಳವನ್ನು ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಳಿ. ಸೊ ಇದಾದಮೇಲೆ ಸೆಪ್ಟೆಂಬರ್ ಅರಿಯರ್ಸ್ ಎಷ್ಟಾಗುತ್ತೆ ಅಂತ, ಸೆಪ್ಟೆಂಬರ್ದು ಕೂಡ ಸೇಮ್ ಆಗುತ್ತೆ. ಏನಕ್ಕಂದರೆ basic remains same. So same calculations ನೋಡ್ತಾ ಇದ್ದೀರಾ. 35,000 ಬೇಸಿಕ್ ಇದೆ, 2.25% ಹೈಕ್ ಇದೆ. ಎಲ್ಲ ವ್ಯಾಲ್ಯೂಸ್ಗಳನ್ನು ಇಲ್ಲಿ ಪುಟ್ ಮಾಡ್ತಾ ಇದ್ದೀರಾ, 787 ರೂಪಾಯಿ ಸಿಗ್ತಾ ಇದೆ. ಅದೇ ರೀತಿಯಾಗಿ ಅಕ್ಟೋಬರ್ ತಿಂಗಳಲ್ಲಿಯೂ ಕೂಡ 787 ರೂಪಾಯಿ ಇಲ್ಲಿ ಸಿಗ್ತಾ ಇರುವಂಥದ್ದು ನೀವು ನೋಡ್ತಾ ಇದ್ದೀರಾ. ಆ್ಯಂಡ್ ಸಿಮಿಲರ್ಲಿ ನವೆಂಬರ್ ತಿಂಗಳಲ್ಲಿಯೂ ಕೂಡ ನಮಗೆ ಸಿಗ್ತಾ ಇರುವಂಥ ಅರಿಯರ್ಸ್ ಎಷ್ಟಿದೆ? 787.5 ರೂಪಾಯಿ. ಹಾಗಂದರೆ ಈ 4 ತಿಂಗಳಿಗೆ ಟೋಟಲ್ 787, 787 ಆ್ಯಂಡ್ 787ರಂತೆ 4 ತುಟ್ಟಿ ಭತ್ಯೆಯಲ್ಲಿ ಅರಿಯರ್ಸ್ ಏನಿದೆ ಕ್ಯಾಲ್ಕುಲೇಟ್ ಮಾಡಲಾಗಿದೆ. ಸೊ ಇವಾಗ ಟೋಟಲ್ ಅರಿಯರ್ಸ್ ಎಷ್ಟು ಸಿಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಫೈನಲ್ ಆಗಿ ನೀವು ಇಲ್ಲಿ ಕ್ಯಾಲ್ಕುಲೇಷನ್ಸನ್ನು ಮಾಡ್ಬೋದು. ಟೋಟಲ್ ಅರಿಯರ್ ಬಂದ್ಬಿಟ್ಟು ಇಲ್ಲಿ ಬರ್ತಾ ಇದೆ ನೋಡಿ, July plus August plus September plus October plus November, ಈ ಎಲ್ಲವನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ಸಿಗುವಂಥದ್ದು ನಮಗೆ ಟೋಟಲು. ಸೊ ಹಾಗಾದರೆ ಟೋಟಲ್ DA ಎಷ್ಟಾಗಿದೆ? 962 ಜುಲೈದು, August 787, September 787, October 787 and November 787. Round figure ನಾನು ಕನ್ಸಿಡರ್ ಮಾಡಿದ್ದೀನಿ. ಟೋಟಲ್ ಬಂದ್ಬಿಟ್ಟು 4110 ರೂಪಾಯಿ. ಬರೀ 35,000 ಬೇಸಿಕ್ ಕೂಡ ನೀವು ಪಡಿತಾ ಇದ್ದರೆ ನಿಮಗೆ 5 ತಿಂಗಳ ಅರಿಯರ್ಸ್ ಬಂದ್ಬಿಟ್ಟು 4110 ರೂಪಾಯಿ ಸರ್ಕಾರಿ ನೌಕರರ ಅಕೌಂಟಿಗೆ ಬರ್ತಾ ಇರುವಂಥದ್ದು ಕ್ಲಿಯರ್ ಆಗಿ ನೀವು ನೋಡ್ತಾ ಇದ್ದೀರಾ. ಸೊ ಇದು 5 ತಿಂಗಳ ಒಂದು ಅರಿಯರ್ಸ್ ರಾಜ್ಯ ಸರ್ಕಾರಿ ನೌಕರರ ಅಕೌಂಟ್ಗೆ ಎಷ್ಟು ಬರುತ್ತೆ ಅಂತ ಕ್ಲಿಯರ್ ಆಗಿರುವಂಥ ಒಂದು ಕ್ಯಾಲ್ಕುಲೇಷನ್ಸನ್ನು ನೀವು ನೋಡ್ತಾ ಇದ್ದೀರಾ. ಸೊ ಹಾಗಾದರೆ ಇನ್ನೊಂದು ಪ್ರಶ್ನೆ ಇರುತ್ತೆ, ಪಿಂಚಣಿದಾರರಿಗೂ ಬರುತ್ತಾ ಅಥವಾ ಫ್ಯಾಮಿಲಿ ಪೆನ್ಷನರ್ಸಿಗೂ ಬರುತ್ತಾ ಅಥವಾ ಇಲ್ಲ ಅನ್ನೋದಿರುತ್ತೆ. ಎಸ್, ಎಲ್ಲರಿಗೂ ಕೂಡ ಬರುತ್ತೆ. ನೀವು ಪಿಂಚಣಿದಾರರಾಗಿರ್ಬೋದು, ನಿಮಗೂ ಕೂಡ ಇಷ್ಟೇ ಪರ್ಸೆಂಟ್ನ ಒಂದು ತುಟ್ಟಿ ಭತ್ಯೆ, ಇನ್ಫ್ಯಾಕ್ಟ್ ನಿಮಗೆ DR ಅಂತ ಕರೆಯಲಾಗುತ್ತೆ, ಡಿಯರೆನ್ಸ್ ರಿಲೀಫ್ ಅಂತ, ತುಟ್ಟಿ ಪರಿಹಾರ ಭತ್ಯೆ ಅದು ಕೂಡ ಸಿಗುತ್ತೆ. ಅದ್ರ ಜೊತೆಗೇನೆ ನೀವು ಫ್ಯಾಮಿಲಿ ಪೆನ್ಷನನ್ನು ಕೂಡ ಪಡಿತಾ ಇದ್ದರೆ ನಿಮ್ಮ ಒಂದು ಫ್ಯಾಮಿಲಿ ಪೆನ್ಷನಲ್ಲಿಯೂ ಕೂಡ ಭರ್ಜರಿಯಾಗಿರುವಂಥ ಏರಿಕೆ ಆಗುತ್ತೆ. ಅದಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ ಅಂತಲೇ ಹೇಳ್ಬೋದಾಗಿದೆ. ಸೊ ಎಲ್ಲ ಒಂದು ವಿಷಯಗಳನ್ನು ನೀವು ನೋಡ್ತಾ ಇದ್ದರೆ ಈ ಒಂದು 5 ತಿಂಗಳ ಅರಿಯರ್ಸ್ ಏನಿದೆ ಇದು ಡಿಸೆಂಬರ್ ತಿಂಗಳ ಸಂಬಳ ಸಿಗೋಕ್ಕಿಂತ ಮುಂಚೆನೆ ಬಹುಶಃ 24, 25ರ ಒಳಗಾಗಿ ಈ ಒಂದು ತುಟ್ಟಿ ಭತ್ಯೆ ಅರಿಯರ್ಸ್ ಏನಿದೆ ಅದು ಸರ್ಕಾರಿ ನೌಕರರ ಅಕೌಂಟ್ ಬರಲಿದೆ, ಅವರ ಒಂದು ಅಕೌಂಟ್ ಸೇರಲಿದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೇನೆ ಅರಿಯರ್ಸ್ ಎಷ್ಟು ಬರಲಿದೆ, ಓನ್ಲಿ 35,000 ಬೇಸಿಕನ್ನು ನಾನು ಕನ್ಸಿಡರ್ ಮಾಡಿ ಸಂಪೂರ್ಣವಾಗಿರುವಂಥ ಕ್ಯಾಲ್ಕುಲೇಷನ್ಸನ್ನು ನಿಮ್ಮೊಂದಿಗೆ ನಾವು ಶೇರ್ ಮಾಡಿದ್ದೇವೆ. ಯಾವ ರೀತಿಯಾಗಿ ಬರೀ 35,000 ಬೇಸಿಕನ್ನು ನೀವು ಪಡಿತಾ ಇದ್ದರೆ ನಿಮ್ಮ ಒಂದು ಅರಿಯರ್ಸ್ ಎಷ್ಟು ಬರುತ್ತೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಇಲ್ಲಿ ನೀವು ನೋಡಿದ್ದೀರಾ. ಸೊ ದಯವಿಟ್ಟು ಈ ಒಂದು ಮಾಹಿತಿನ ಎಲ್ಲರ ಜೊತೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ರೀತಿಯಾದಂಥ ಅಪ್ಡೇಟ್ಸನ್ನು ಇನ್ನು ಮುಂದಿನ ಒಂದು ದಿನದಲ್ಲಿ ಪಡೆಯಲು. ಆ್ಯಂಡ್ ಅದ್ರ ಜೊತೆಗೇ ನೀವೇನಾದರೂ ಈ ಒಂದು ಕ್ಯಾಲ್ಕುಲೇಷನ್ನ ಮಾಡೋದಕ್ಕೆ ಆಗಲಿಲ್ಲ ಅಂದರೆ ದಯವಿಟ್ಟು ನಿಮ್ಮ ಒಂದು ಬೇಸಿಕನ್ನು ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಒಂದು ಬೇಸಿಕ್ಗೆ ಅರಿಯರ್ಸ್ ಎಷ್ಟಾಗುತ್ತೆ ಅಂತ ನಾವು ತಿಳಿಸ್ತೀವಿ. ದಯವಿಟ್ಟು 7ನೇ ವೇತನ ಆಯೋಗದ ಅಡಿಯಲ್ಲಿ ಪಡಿತಾ ಇರುವಂಥ ಬೇಸಿಕನ್ನು ಮಾತ್ರ ತಿಳಿಸಿ, 6ನೇ ವೇತನ ಆಯೋಗದ ಬೇಸಿಕ್ ಬೇಡ. ಎಲ್ಲವನ್ನೂ ಕೂಡ 7ನೇ ವೇತನ ಆಯೋಗದ ಮೇಲೆ ಕ್ಯಾಲ್ಕುಲೇಟ್ ಮಾಡೋಣ, ನಮಗೆ ಒಂದು ರೌಂಡ್ ಫಿಗರ್ ಸಿಗುತ್ತೆ ಎಷ್ಟು ನಿಮ್ಮ ಒಂದು ಅರಿಯರ್ಸ್ ಆಗುತ್ತೆ ಅಂತ.